ಗುರು ದತ್ತಾತ್ರೇಯ bababudangiri ಮತ್ತು ಚಿಕ್ಕಮಗಳೂರು ತಾಲೂಕಿನಿಂದ ಓಡಾಡುವ ಸ್ಥಳೀಯರಿಗೆ ಯಾವುದೇ ಪಾಸ್ ಕಡ್ಡಾಯ ಮಾಡಬಾರದು, ಹಿಂದಿನಂತೆ ಓಡಾಡಲು ಅವಕಾಶ ನೀಡಬೇಕು, ಈಗ ಇರುವ ಸಮಿತಿ ವಜಾಗೊಳಿಸಿ ಎರಡು ಸಮುದಾಯದ ಸಮಾನ ಸಮಿತಿಯನ್ನ ರಚಿಸಬೇಕು ಎಂದು ಎದ್ದೇಳು ಕರ್ನಾಟಕ ರಾಜ್ಯ ಸಮಿತಿ ಸಂಚಾಲಕರಾದ ಗೌಸ್ ಮೊಹಿಯುದ್ದೀನ್ ತಿಳಿಸಿದರು.
ಇವತ್ತಿನ ಪತ್ರಿಕಾಗೋಷ್ಠಿ ಏನಪ್ಪ ಅಂದರೆ, ಅಲ್ಲಿರ್ತಕ್ಕಂಥ ಸ್ಥಳೀಯ ಜನರಿಗೂ ಕೂಡ ಓಡಾಡಲಿಕ್ಕೆ ಪಾಸ್ ಪಡ್ಕೊಳ್ಬೇಕು ಅಂತ ಈ ಹಿಂದೆ ಒಂದು ವರ್ಷ ಹಿಂದೆ ಕೂಡ ಅದು ಮಾಡಿದರು. ಆವಾಗ ನಾವೆಲ್ಲವೂ ಕೂಡ ಆವಾಗ ಅದನ್ನು ವಿರೋಧ ಮಾಡಿದ ನಂತರ ಅದನ್ನು ನಿಲ್ಲಿಸಿದ್ರು. ಆದರೆ ಒಳಗಿಂದೊಳಗೆ ಈಗ ಒಂದು ವರ್ಷ ಹಿಂದೆನೆ, ಒಂದು ಒಂದು ಒಂದೂವರೆ ವರ್ಷದ ಹಿಂದೆನೆ ಪ್ರವಾಸೋದ್ಯಮ ಇಲಾಖೆಗೆ ಇದನ್ನು ಕೊಟ್ಟಿದ್ದಾರೆ, ಆ ಗೇಟಿನ ಜವಾಬ್ದಾರಿ ಮತ್ತು ಆ ಕಡೆಯಿಂದ. ಅದಕ್ಕೆ ಹೊರಗಡೆಯಿಂದ ಬರೋರು ಆನ್ಲೈನಲ್ಲಿ ಬುಕ್ ಮಾಡ್ತಾರೆ, ಪಾಸು ಪಡ್ಕೊಳ್ಬೋದು. ಆದರೆ ಸ್ಥಳೀಯರಿಗೆ ಪಾಸ್ ಪಡ್ಕೊಳ್ಳೋದಕ್ಕೆ ಗೊತ್ತೇ ಇರಲ್ಲ. ಕೆಲವರು ಮಹಿಳೆಯರಿದ್ದಾರೆ, ಬೇರೆ ಬೇರೆ ಅವಿದ್ಯಾವಂತರು ಇದ್ದಾರೆ. ಎಲ್ಲರಿಗೂ ಕೂಡ ಒಂದು ತೊಂದರೆಯನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಮತ್ತು ಆ ಬಾಬಾ ಬುಡನ್ ಗುರು ದತ್ತಾತ್ರೇಯ ಬಾಬಾ ಬುಡನ್ ಸ್ವಾಮಿ ದರ್ಗಾ ವ್ಯಾಪ್ತಿಯನ್ನು ಸಂಪೂರ್ಣವಾಗಿ ಟೂರಿಸಂ ಮಾಡ್ತೀನಿ ಅಂತ ಹಿಂದೆ ಕೂಡ ಇವತ್ತಿನ ಕಂದಾಯ ಕಾರ್ಯದರ್ಶಿ ಆದಂತಹ ಇವರು ಹಾಂ ಕಟಾರಿಯವರು ಅವತ್ತೇ ಹೇಳಿದರು. ಅವರು ಒಳಗಿಂದೊಳಗೆ ಈ ರೀತಿಯಾದಂತಹ ಒಂದು ನಿಲುವನ್ನು ತಗೊಂಡು ಒಂದು ಆದೇಶವನ್ನು, ಆದೇಶದ ಕಾಪಿ ನಮಗೆ ಸಿಕ್ಕಿಲ್ಲ. ಆದರೆ ಅಲ್ಲಿ ಸ್ಥಳೀಯರಿಗೆ ಮೊನ್ನೆ ಮೂವತ್ತೊಂದನೇ ತಾರೀಕಿಗೆ ಮಾಡಬೇಕು ಅಂತ ಹೇಳಿದ್ರಂತೆ. ಬಹುಶಃ ಇವರು ಹೇಳಿದ ಮೇಲೆ ಪ್ರವಾಸೋದ್ಯಮ ಇಲಾಖೆಯವರಿಗೆ ನಾನು ಫೋನ್ ಮಾಡಿದೆ. ಕೇಳಿದಾಗ, ನೀವು ಮೀಟಿಂಗ್ ಕರೆದಿದ್ದೀರಾ, ಸಾರ್ವಜನಿಕ ಅಭಿಪ್ರಾಯವನ್ನು ಪಡ್ಕೊಂಡಿದ್ದೀರಾ, ಇದರ ಸಾಧಕ ಬಾಧಕಗಳನ್ನು ನೀವು ಚರ್ಚೆ ಮಾಡಿದ್ದೀರಾ, ಏಕ ಏಕಾಏಕಿ ಮಾಡಲಿಕ್ಕೆ ನಿಮ್ಮ ಮನೆಯ ಸೊತ್ತ, ನಿಮ್ಮ ಪಿತ್ರಾರ್ಜಿತ ಸೊತ್ತಾದರೆ ನೀವು ಯಾರಿಗಾದರೂ ಕೊಡ್ಬೋದು, ಬಿಡ್ಬೋದು. ಆದರೆ ಇದು ಸಾರ್ವಜನಿಕರ ಸೊತ್ತು, ಇದು ಬರೀ ಚಿಕ್ಕಮಗಳೂರು ಜಿಲ್ಲೆಯವರ ಸೊತ್ತಲ್ಲ. ಇಲ್ಲಿಗೆ ಬರುವಂಥ ಭಕ್ತಾದಿಗಳು ಕೂಡ ಅಲ್ಲಿ ಭಕ್ತಿಯನ್ನು ಇಟ್ಕೊಂಡು ಬರ್ತಾ ಇದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗುರು ದತ್ತಾತ್ರೇಯ ಬಾಬಾ ಬುಡನ್ ಸ್ವಾಮಿ ದರ್ಗಾವು ಒಂದು ಪುರಾತನ ದರ್ಗಾ ಹಾಗೂ ಸರ್ವಧರ್ಮೀಯರ ಸೌಹಾರ್ದ ಧಾರ್ಮಿಕ ಕೇಂದ್ರವಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಈ ದರ್ಗಾವನ್ನ ಕರ್ನಾಟಕ ವಕ್ಫ್ ಸಂಸ್ಥೆಗೆ ವರ್ಗಾಯಿಸಿತು. ಇದು ಸರ್ಕಾರ ಮಾಡಿದ ಮೊದಲ ಎಡವಟ್ಟು. ಸರ್ಕಾರದ ಈ ಕ್ರಮವನ್ನ ಪ್ರಶ್ನಿಸಿ ಹಿಂದೂ ಪರ ಸಂಘಟನೆಗಳು ಚಿಕ್ಕಮಗಳೂರು ನ್ಯಾಯಾಲಯದಲ್ಲಿ ಓ ಎಸ್ ಇಪ್ಪತ್ತೈದು ಬಾರ್ ಎಪ್ಪತ್ತೆಂಟರ ಅಡಿಯಲ್ಲಿ ಪ್ರಶ್ನಿಸಿದರು. ಇದನ್ನ ಪುರಸ್ಕರಿಸಿ ಸರ್ಕಾರ ಮತ್ತೆ ಮುಜರಾಯಿ ಇಲಾಖೆಗೆ ಒಪ್ಪಿಸಿತು ಎಂದು ಹೇಳಿದರು.
ಈ ವಾದ ವಿವಾದಗಳು ಸುಮಾರು ಮೂರು ದಶಕಗಳಿಂದಲೂ ಕೂಡ ನಡೀತಾ ಇದೆ. ಬಹಳಷ್ಟು ಪತ್ರಕರ್ತ ಮಿತ್ರರು ಕೂಡ ಇಲ್ಲಿದ್ದೀರಿ, ಹಳಬರು. ಈಗ ದಿನೇಶ್ ಪಟವರ್ಧನವರು, ಇವರು ಸಾಹೇಬರು ಇರ್ಬೋದು, ನೀವೆಲ್ಲರೂ ಇದ್ದೀರಿ. ಆದರೆ ಅಲ್ಲಿಂದಲೂ ಕೂಡ ಇಲ್ಲಿರುವಂತಹ ಒಂದು ಸೂಫಿ ಪಂಥದ ಎಲ್ಲ ಅವಶೇಷಗಳನ್ನು ನಿರ್ಮಾಣ ಮಾಡಲಿಕ್ಕೆ ಹೊರಟಿದ್ದಾರೆ. ಇದೇ ಕಟಾರಿಯ ಸಾಹೇಬರು ಅಲ್ಲಿರುವಂತಹ ಗಂಜಿಖಾನ ಇತ್ತು, ಅದು ಯಾವುದೇ ರಾಜ್ಯದಿಂದ ಬರಲಿ ಅಲ್ಲಿ ಬಂದಂಥವನಿಗೆ ಹಸಿವಿನಿಂದ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಒಂದಷ್ಟು ಗಂಜಿಯನ್ನು ಕೊಡುವಂಥದ್ದು ಅಲ್ಲಿತ್ತು. ಮತ್ತು ಅವರಿಗೆ ಬಂದವರಿಗೆ ಅಲ್ಲಿ ತಂಗಲಿಕ್ಕೆ ಒಂದು ಸ್ಥಳವನ್ನು ಕೊಡೋ ಒಂದು ಕೊಠಡಿ ಕೂಡ ಇತ್ತು. ಮತ್ತು ಧಾರ್ಮಿಕ ವಿಧಿವಿಧಾನಗಳನ್ನು ಮುಸ್ಲಿಂ ಸಮುದಾಯಕ್ಕೆ ಮಾಡಲಿಕ್ಕೆ ಆ ಗುಹೆಯ ಪಕ್ಕದಲ್ಲೇ ಒಂದು ಮ ಇದು ಮಸೀದಿ ಕೂಡ ಇತ್ತು. ಅದನ್ನು ಇದನ್ನು ಕೆಡಿಸ್ಬಿಟ್ಟು ನಾವಲ್ಲಿ ಹೋಗಿ ಕೇಳಿದಂಥ ಸಂದರ್ಭದಲ್ಲಿ ಕಟಾರಿ ಅವರು ಹೇಳ್ತಾರೆ, ಅದೆಲ್ಲ ಹಳತಾಗಿ ಹೋಗಿದ್ದಾರೆ ಗೌಸ್ ಮೊಹಿದ್ದೀನ್, ನಾವು ಅದನ್ನು ಹೊಸದಾಗಿ ಮಾಡ್ಕೊಡ್ತೀವಿ ಅಂತ. ಆದರೆ ಹೊಸದಾಗಿ ಮಾಡೋದು ಬಿಡಿ, ಅಲ್ಲಿ ಇಲ್ಲೇ ಇಲ್ಲ ಅನ್ನೋ ಅದರ ಸಂಪೂರ್ಣ ಅವಶೇಷವನ್ನು ನಾಶಪಡಿಸಿದ್ದಾರೆ. ಇವತ್ತು ಕೂಡ ಅವರ ಉದ್ದೇಶ ಇರೋದೇನಪ್ಪ ಅಂದರೆ, ಅಲ್ಲಿ ಯಾವುದೇ ಸೂಫಿ ಸಂತತಿಯಲ್ಲಿ ಇರಬಾರ್ದು. ಆ ಕಾರಣಕ್ಕೆ ಯಾರು ಶ್ರೀಮಂತರಿದ್ದಾರೆ, ಯಾರು ಈ ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ಹೋಗ್ತಾರೆ, ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ಸ್ಥಳೀಯರು ಕೂಡ ವಾಹನವನ್ನು ತಗೊಂಡು ಹೋದಂಥ ಸಂದರ್ಭದಲ್ಲಿ ಆ ವಾಹನ ಏನಾದರೂ ಕೆಟ್ಟು ನಿಂತು ಬಿಡ್ತು, ಅದು ಗಿರಿ ಏರಿಯಾದಲ್ಲಿ ಏನಾದರೂ ಕೆಟ್ಟು ನಿಂತು ಬಿಟ್ರೆ ಮತ್ತೆ ಅವರು ಆನ್ಲೈನಲ್ಲಿ ಬೇರೆ ವಾಹನನ ಬುಕ್ ಮಾಡ್ಕೊಂಡ್ ಬರ್ಬೇಕು. ಅಷ್ಟೊತ್ತಿಗೆ ಯಾರಿಗಾದ್ರೂ ಸೀರಿಯಸ್ ಆಗಿದ್ರೆ ಅವ್ನು ಸತ್ತೋಗಿರ್ತಾನೆ. ಇಂಥ ಸಂದರ್ಭದಲ್ಲಿ ಅವರು ಸಾರ್ವಜನಿಕ ಅಭಿಪ್ರಾಯವನ್ನು ಸಂಗ್ರಹ ಮಾಡಬೇಕು, ಸಾರ್ವಜನಿಕರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಏನಾದರೂ ಒಂದು ಪಾಸ್ ಮಾಡೋದೇ ಇನ್ನೊಂದು ಮಾಡಬೇಕು. ಆದರೆ ಸ್ಥಳೀಯರಿಗೂ ಪಾಸ್ ಬೇಕು ಅಂದರೆ ಮುಂದಿನ ದಿನಗಳಲ್ಲಿ ಬಹುಶಃ ನಿಮ್ಮ ಮನೆ ಒಳಗೆ ಹೋಗ್ಲಿಕ್ಕೂ ಕೂಡ ಪಾಸ್ ಪಡ್ಕೊಳ್ಬೇಕು ಅಂತ ಮಾಡೋದಿಲ್ಲ ಅನ್ನುವ ನಂಬಿಕೆ ನಮಗಿಲ್ಲ. ಆದ್ರಿಂದ ನಾವು ಇವತ್ತು ಅವರಿಗೆ ಕಡ್ಡಾಯವಾಗಿ ಎದ್ದೇಳು ಕರ್ನಾಟಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಹದಿಮೂರು ತಾರೀಕಿನ ಒಳಗೆ ಅವರು ಲಿಖಿತವಾಗಿ ನಾವು ಅಲ್ಲಿ ಸ್ಥಳೀಯರಿಗೆ ಪಾಸ್ ಕಡ್ಡಾಯ ಮಾಡೋದಿಲ್ಲ ಅಂತ ಅವ್ರು ಹೇಳದೇ ಇದ್ರೆ ನಾವು ಚಿಕ್ಕಮಗಳೂರು ನಗರದಲ್ಲಿ ಹದಿಮೂರನೇ ತಾರೀಕಿಗೆ ದೊಡ್ಡ ಪ್ರತಿಭಟನೆಯನ್ನು ಮಾಡ್ತೇವೆ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಗಣೇಶ್, ಆಶಾ ಸಂತೋಷ್, ದಿವಾಕರ್, ಪುಟ್ಟಸ್ವಾಮಿ, ರೀತು, ವೀಣಾ ಉಪಸ್ಥಿತರಿದ್ದರು.